ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಕಾಡು ನಮ್ಮ ಜೀವನಾಡಿ ಎಂಬ ಪಾಠದಲ್ಲಿನ ಚಟುವಟಿಕೆ ಹನ್ನೆರಡು ಪಾಯಿಂಟ್ ಒಂದನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಮನೆಯಲ್ಲಿರುವ ವಸ್ತುಗಳನ್ನ ಗಮನಿಸಿ ಅವುಗಳಲ್ಲಿ ಕಾಡಿನಿಂದಾದ ವಸ್ತುಗಳನ್ನ ವರ್ಗೀಕರಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಮನೆಯಲ್ಲಿರುವ ವಿವಿಧ ವಸ್ತುಗಳನ್ನ ಗಮನಿಸಿ ಅವುಗಳಲ್ಲಿ ಕಾಡಿನಿಂದ ತಯಾರಾದ ಅಥವಾ ಕಾಡಿನ ಉತ್ಪನ್ನಗಳಿಂದ ತಯಾರಿಸಬಹುದಾದ ವಸ್ತುಗಳನ್ನು ನಾವು ಪಟ್ಟಿ ಮಾಡಬೇಕು. ಹಲಗೆ, ಸೌದೆ, ಮರದ ಪೆಟ್ಟಿಗೆ, ಕಾಗದ, ಬೆಂಕಿಕಡ್ಡಿ ಮತ್ತು ಪೀಠೋಪಕರಣಗಳಂತಹ ಬಹಳಷ್ಟು ಮರದ ವಸ್ತುಗಳು ಈ ಪಟ್ಟಿಯಲ್ಲಿ ಸೇರಿರಬಹುದು. ಅಂಟು, ಎಣ್ಣೆ, ಸಾಂಬಾರ ಪದಾರ್ಥ, ಪ್ರಾಣಿಗಳ ಮೇವು ಮತ್ತು ಔಷಧೀಯ ಸಸ್ಯಗಳು ಕೂಡ ಕಾಡಿನಿಂದ ಸಿಗುವ ಉತ್ಪನ್ನಗಳು. ಚಿತ್ರ ಹನ್ನೆರಡು ಪಾಯಿಂಟ್ ಐದನ್ನ ನೋಡಿದಾಗ ಅಲ್ಲಿ ಕೆಲವು ಕಾಡಿನಿಂದಾದ ಉತ್ಪನ್ನಗಳನ್ನ ನೋಡಬಹುದು. ಸಸ್ಯಗಳಿಂದ ನಾವು ಪಡೆಯುವ ಉತ್ಪನ್ನಗಳನ್ನ ಆಧರಿಸಿ ಕೋಷ್ಟಕ ಹನ್ನೆರಡು ಪಾಯಿಂಟ್ ಒಂದನ್ನ ತುಂಬಲು ಪ್ರಯತ್ನಿಸಬೇಕು. ಪ್ರತಿ ಸಸ್ಯಕ್ಕೆ ಒಂದು ಉದಾಹರಣೆಯನ್ನ ಆ ಕೋಷ್ಟಕದಲ್ಲಿ ನೀಡಲಾಗಿದೆ. ಉಳಿದ ಕೋಷ್ಟಕದ ಭಾಗಗಳನ್ನ ನಾವು ಭರ್ತಿ ಮಾಡಬೇಕು. ಕಾಡಿನಿಂದಾದ ಕೆಲವು ಉತ್ಪನ್ನಗಳನ್ನ ನೀಡಲಾಗಿದೆ, ಇವುಗಳನ್ನ ಗಮನಿಸಿ. ಮನೆಯಲ್ಲಿರುವ ಕೆಲವು ಉಪಕರಣಗಳು ಕಾಡಿನಿಂದ ತಯಾರಾದ ಉತ್ಪನ್ನಗಳಾಗಿವೆ. ಅವುಗಳನ್ನು ನಾವು ನೋಡೋದಾದ್ರೆ ಪೀಠೋಪಕರಣ, ಟೀಪಾಯಿ, ಮಂಚ, ಚಪ್ಪಲಿ ಸ್ಟ್ಯಾಂಡ್, ಅಡುಗೆ ಉಪಕರಣ, ಜೇನುತುಪ್ಪ, ಆಟಿಕೆಗಳು, ಡ್ರೆಸ್ಸಿಂಗ್ ಟೇಬಲ್, ಕುರ್ಚಿ, ಚಪಾತಿ ಅರೆಯುವ ಉಪಕರಣ, ಬಿದಿರಿನ ಕುರ್ಚಿ, ಬಾಗಿಲು. ಇವು ಕಾಡಿನಿಂದಾದ ಅಥವಾ ಕಾಡಿನ ವಸ್ತುಗಳಿಂದಾದ ಉತ್ಪನ್ನಗಳು. ಕೋಷ್ಟಕ ಹನ್ನೆರಡು ಪಾಯಿಂಟ್ ಒಂದನ್ನ ನೀಡಲಾಗಿದೆ. ಇದರಲ್ಲಿ ಅಂಟು, ಸೌದೆ, ಔಷಧೀಯ ಸಸ್ಯ, ಎಣ್ಣೆ ಇವುಗಳನ್ನು ಉತ್ಪಾದಿಸುವ ಕೆಲವು ಮರಗಳನ್ನ ಉದಾಹರಣೆಯಾಗಿ ನೀಡಲಾಗಿದೆ. ಉಳಿದ ಭಾಗಗಳನ್ನು ನಾವು ಭರ್ತಿ ಮಾಡಬೇಕು. ಅಂಟನ್ನ ಉತ್ಪಾದಿಸುವ ಮರಗಳನ್ನು ನಾವು ನೋಡೋದಾದ್ರೆ ಜಾಲಿ, ಬೇವು, ನುಗ್ಗೆಕಾಯಿ ಮರ, ಕೆಂಪು ದಾಳೆ ಮರ, ನೀಲಗಿರಿ ಮರ, ಕಗ್ಗಲಿ ಮರ ಇವು ಅಂಟನ್ನ ಉತ್ಪಾದಿಸುವ ಮರಗಳು. ಸೌದೆಯನ್ನ ಉತ್ಪಾದಿಸುವ ಮರಗಳನ್ನ ನೋಡೋದಾದ್ರೆ ಶ್ರೀಶ್ಯಾಮ್, ಜಾಲಿ ಮರ, ನೀಲಗಿರಿ ಮರ, ಮಾವಿನ ಮರ, ನೇರಳೆ ಮರ, ಕಗ್ಗಲಿ ಮರ. ಔಷಧೀಯ ಸಸ್ಯಗಳನ್ನ ನೋಡೋದಾದ್ರೆ ಬೇವು, ತುಳಸಿ, ದೊಡ್ಡಪತ್ರೆ, ಅಮೃತಬಳ್ಳಿ, ಒಂದೆಲಗ, ಭೃಂಗರಾಜ. ಎಣ್ಣೆಯನ್ನ ಉತ್ಪಾದಿಸುವ ಸಸ್ಯ ಅಥವಾ ಮರಗಳನ್ನು ನಾವು ನೋಡೋದಾದ್ರೆ ಶ್ರೀಗಂಧ, ಹರಳೆ ಸಸ್ಯ, ಬೇವು, ತಾಳೆ ಸಸ್ಯ, ಹೊಂಗೆ ಮರ, ಬಾದಾಮಿ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.